Hi friends, good evening. ಹೆಣ್ಮಕ್ಳು ಇರೋ ಮನೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಹೆಣ್ಮಕ್ಳು ಹಾಕ್ಕೊಳ್ಳೋ ಅಲಂಕಾರ ವಸ್ತುಗಳು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನೋಡೋಕ್ಕೆ ಒಂದು ಚೆಂದ ಅಲ್ವಾ? ನೋಡಿ, ನಮ್ಮ ಮನೆಯಲ್ಲಿ ನನ್ನ ಮಗಳದು ಕೆಲವೊಂದು ಐಟಮು ಪರ್ಚೇಸಿಂಗು ಹೇಗಿದೆ ಅಂತ ನೋಡಿ. ಬನ್ನಿ ತೋರಿಸ್ತೇನೆ ನಿಮಗೆಲ್ಲನ. ನೋಡಿ ಎಷ್ಟೊಂದಿದೆ ನೋಡಿ, ಸರಗಳು, ಹೇರ್ ಬ್ಯಾಂಡ್ಸ್ಗಳು, ರಿಬ್ಬನ್ಸ್ಗಳು. ಹೋಗಿತ್ತಾಗೆಲ್ಲ ಪರ್ಚೇಸಿಂಗೆ ಫಸ್ಟು. ನೋಡಿ ಸರಗಳು, ಹೆಣ್ಮಕ್ಳಿಗೆ ಹಾಕಿ ನೋಡೋದೇ ಒಂದು ಚೆಂದ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ ಸರಗಳು, ಎಷ್ಟೆಷ್ಟು ಕಲರ್ ಕಲರ್ ಸರಗಳು, ಮುತ್ತಿನ ಸರಗಳು, ಗೋಲ್ಡು. ಆ ರೇನ್ಬೋ ಸರ ಬೇಕು ಅಂತ ಹಠ ಮಾಡಿ ನನ್ನ ಮಗಳು ತೊಗೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಇದು ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅದು ಗೋವಾದಲ್ಲಿ ತೊಗೊಂಡಿದ್ದಿದ್ದು, ಬ್ಲೂ ಕಲರು ಅಲ್ವಾ? ಚೆನ್ನಾಗಿದೆ ಅಲ್ವಾ? ಇದು ಬ್ಲೂ ಕಲರು ಎಷ್ಟು ಚೆನ್ನಾಗಿ ನೆನಪಿರುತ್ತೆ ನೋಡಿ. ಜಾತ್ರೆಯಲ್ಲಿ ತೊಗೊಂಡಿದ್ದು, ನಮ್ಮೂರು ಜಾತ್ರೆಯಲ್ಲಿ ಪರ್ಚೇಸ್ ಮಾಡಿದ್ದು. ಹೆಣ್ಮಕ್ಳದು ನೋಡೋಕ್ಕೆ ಒಂದು ಚೆಂದ ಕಣ್ರಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಕೆಲವೊಂದು ಹೇರ್ ಬ್ಯಾಂಡ್ಸ್ ಇದೆ ನಂದು, ಚೆನ್ನಾಗಿದೆಯಾ ಹೇಳಿ ನೋಡೋಣ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ಬಳೆ, ಹೇರ್ ಬ್ಯಾಂಡ್ಸ್ಗಳು, ಬೈತಲೆ ಬೊಟ್ಟು ನೋಡಿ ಫ್ರೆಂಡ್ಸ್. ನೋಡಿ ಹೇರ್ ಬ್ಯಾಂಡ್ಗಳು ಯಾವ್ಯಾವ ಥರ ಹೇರ್ ಬ್ಯಾಂಡ್ ಇದೆ, ವೆರೈಟಿ ವೆರೈಟಿ ಹೇರ್ ಬ್ಯಾಂಡು ನನ್ನ ಮಗಳದಿದೆ ನೋಡಿ. ಹೋಗಿರೋ ಹೊತ್ತಾಗೆಲ್ಲ ಬರೀ ಹೇರ್ ಬ್ಯಾಂಡ್ಗಳು ಪರ್ಚೇಸ್ ಮಾಡೋದು. ಕಲರ್ಸ್ ಕಲರ್ಸ್, ಹೆಣ್ಮಕ್ಳೇ ಕಲರ್ಸ್ಫುಲ್ ಕಣ್ರಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಹೇರ್ ಬ್ಯಾಂಡ್ಗಳು, ಮಕ್ಳಿಗೆ ಹಾಕಿ ನೋಡೋದೇ ಒಂದು ಚೆಂದ ಇರುತ್ತೆ. ಇವತ್ತು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಸೊ ಅದಕ್ಕೋಸ್ಕರ ಯಾಕೆ ನಿಮ್ಗೊಂದು ವೀಡಿಯೋ ಮಾಡಿ ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ನಿಮಗೆಲ್ಲ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಕಲರ್ ಕಲರ್ ಹೇರ್ ಬ್ಯಾಂಡ್ಸ್ಗಳು ಚೆನ್ನಾಗಿದೆಯಾ? ಜಡೆ ಇದೆ ನೋಡಿ. ನೋಡಿ ಹೇರ್ ಬ್ಯಾಂಡ್ಸ್ಗಳು ನೋಡಿ ಫ್ರೆಂಡ್ಸ್. ಇದು ಹೂವು, ಹೂವದ ದಿಂಡು ದಿಂಡು ಇದು ಜಡೆ ನೋಡಿ. ಡಿಸೈನ್ ಚೆನ್ನಾಗಿದೆಯಾ ಜಡೆದು ನನ್ನ ಮಗಳದು? ಹೇಗಿದೆ, ಚೆನ್ನಾಗಿದೆಯಾ ಡಿಸೈನ್ಸು ನನ್ನ ಮಗಳದು ಜಡೆ ಡಿಸೈನ್ಸು? ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ ಮನೇನ, ಇದೆಲ್ಲ ನೀಟಾಗಿ ಎತ್ತಿಕ್ಕನ ಅಂತ ತೆಗೆದೆ. ನೋಡಿ ವಾಲೆ ಕಿವಿದು ಇಯರಿಂಗ್ಸ್ ಹೇಗಿದೆ. ಇನ್ನೊಂದಿದೆ ತೋರಿಸ್ತೀನಿ ರೀ. ನೋಡಿ ಇದು ಚೆನ್ನಾಗಿದೆಯಾ ಇಯರಿಂಗ್ಸ್?
ಆರ್ಟಿಫಿಷಿಯಲ್ ಇಯರಿಂಗ್ಸ್ ಚೆನ್ನಾಗಿರುತ್ತೆ ನೋಡಿ. ಎಷ್ಟೇ ರಿಬ್ಬನ್ಸು ನೋಡಿ, ಎಷ್ಟೊಂದು ರಿಬ್ಬನ್ಸ್ ಇದೆ ನೋಡಿ. ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗೋಯ್ತು ಎತ್ತಿಟ್ಟು. ನೋಡಿ, ಇದು ಹೂವು ಈಗ ಲೇಟೆಸ್ಟಾಗಿ ಜಡೆಗೆ ಹಾಕ್ಕೊಡ್ತಾರಲ್ಲ ಹೂವು, ಅದು ಗೋಲ್ಡನ್ ಇರಲಿ ಅಂತ ತೊಗೊಂಡೆ. ನೋಡಿ, ನೈಲ್ ಪಾಲಿಶು ಮತ್ತು ಲಿಪ್ಸ್ಟಿಕ್ಸು, ನೈಲ್ ಪಾಲಿಶು, ಲಿಪ್ಸ್ಟಿಕ್ಸು
ನಮ್ಮ ಪೊಲಿಟಿಕಲ್ ಕ್ಯಾರಿಯರ್లో ಇಲ್ಲ ತುಂಬ ಇಂಪಾರ್ಟೆಂಟ್. ಸೌತ್ ಇಂಡಿಯಾ ಎನಿ ಪಾರ್ಟಿ
ಎಲ್ಲ ನನ್ನ ಮಗಳದು ಬಳೆಗಳಿದು, ನಂದು
ನಮ್ಮ ಪ್ಲಾನ್ ಏನು ಅಂತ ಖಂಡಿತ ಗೊತ್ತಾಗ್ಬೇಕು కానీ
ಎಲ್ಲ ಇಷ್ಟು. ಇದು ಮೊನ್ನೆ ಜಾತ್ರೆಗೆ ಹೋದಾಗ ಒಂದು ಜೊತೆ ಬಳೆ ತೊಗೊಂಡೆ ಜಾತ್ರೆಯಲ್ಲಿ ಜಸ್ಮಿತಾಗೆ. ನೋಡಿ, ಇದು
ನಾವು ಸಿಎಂ ಫಾರ್ಮ್ ಹೌಸ್.
ಬಳೆ ಚೆನ್ನಾಗಿದೆಯಾ?
ಫೋನ್ ಆಫ್ ಆಗಿದೆ. ಏನಾದರೂ ಇಂಪಾರ್ಟೆಂಟ್.
ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಹೆಣ್ಮಕ್ಳಿಗೆ ಇರೋ ಮನೆಯಲ್ಲಿ ಏನೆಲ್ಲ ಬೇಕು ನೋಡಿ, ಎಷ್ಟೆಲ್ಲ. ಒಂದು ಫಂಕ್ಷನ್ಗೆ ರೆಡಿ ಆಗಬೇಕು ಅಂದರೆ ಸ್ಕೂಲಲ್ಲಿ ಎಷ್ಟು ಇದ್ರೂ ಯಾವ್ದಾನೋ ಒಂದು ಶಾರ್ಟೇಜ್ ಬರುತ್ತೆ ರೆಡಿ ಆಗೋ ಅಷ್ಟೊತ್ತಿಗೆ. ನೋಡಿ, ನಂದು ಹೇರ್ ಬ್ಯಾಂಡ್ ಚೆನ್ನಾಗಿದೆಯಾ? ಹೇರ್ ಬ್ಯಾಂಡ್ಸು, ಡಿಫ್ರೆಂಟ್ ಹೇರ್ ಬ್ಯಾಂಡ್ಸ್ಗಳು ಅದು. ಇಷ್ಟೆಲ್ಲ ಜಸ್ಮಿತಾದು ಅಲಂಕಾರಿಕ ವಸ್ತುಗಳು.